ಇವತ್ತು ಹೆಲ್ತಿಯಾಗಿರುವಂತಹ ಡ್ರೈ ಫ್ರೂಟ್ಸ್ ಲಡ್ಡುನ ಯಾವ ರೀತಿ ಮಾಡೋದಂತ ನೋಡ್ಕೊಬರೋಣ. Hi hello friends, welcome back my YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ರೆಸಿಪಿನ ಸ್ಟಾರ್ಟ್ ಮಾಡೋಣ. ವಿಡಿಯೋನ ಕಂಪ್ಲೀಟಾಗಿ ನೋಡಿ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಬನ್ನಿ ಡ್ರೈ ಫ್ರೂಟ್ಸ್ ಲಡ್ಡು ಯಾವ ರೀತಿ ಮಾಡೋದಂತ ನೋಡ್ಕೊಂಬರೋಣ. ಇಲ್ಲಿ ಲಡ್ಡು ಮಾಡೋದಕ್ಕೆ ನಾನು ಬಾದಾಮಿ ಹಾಗೆ ಪಿಸ್ತಾ, ದ್ರಾಕ್ಷಿ ಮತ್ತು ಗೋಡಂಬಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ದ್ರಾಕ್ಷಿ ಏನು ಕಟ್ ಮಾಡಿಲ್ಲ, ಪಿಸ್ತಾ ಹಾಗೆ ಗೋಡಂಬಿ ಬಾದಾಮಿನ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಒಣ ಕೊಬ್ಬರಿ ತೊಗೊಂಡಿದ್ದೀನಿ. ಆರ್ಗ್ಯಾನಿಕ್ ಬೆಲ್ಲ, ಇದು ಸ್ವಲ್ಪ ಕಪ್ಪಗೆ ಬರುತ್ತೆ. ನಮಗೆ ಬೆಲ್ಲ ಬೇಡ ಅಂದರೆ ಖರ್ಜೂರ ಕೂಡ ಆ್ಯಡ್ ಮಾಡ್ಬೋದು. ಆಮೇಲೆ ಅಂಟು ಮತ್ತು ಗಸಗಸೆ, ತುಪ್ಪ ಇಷ್ಟನ್ನು ತೊಗೊಂಡಿದ್ದೀನಿ. ಇನ್ನು ಲಡ್ಡು ಮಾಡ್ತಾ ಮಾಡ್ತಾ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ತೀನಿ ಅಂತ ಎಲ್ಲನೂ ಕೂಡ ನಿಮಗೆ ತೋರಿಸ್ತಾ ಹೋಗ್ತೀನಿ. ನೋಡಿ, ಏಲಕ್ಕಿ, ಲವಂಗ ಮತ್ತು ಒಣ ಶುಂಠಿನ ತೊಗೊಂಡಿದ್ದೀನಿ. ಒಂದು ಮಿಕ್ಸಿ ಜಾರ್ಗೆ ಇದು ಹುತ್ತುತ್ತೆ, ಇದನ್ನು ಬೀಜ ಬಿಡಿಸಿಟ್ಟಿದ್ದೀನಿ. ಒಂದು ಕಾಲು ಕೆ ಜಿ ಇದೆ ಉತ್ತುತ್ತೆ ಇದು. ಇದನ್ನು ಸ್ವಲ್ಪ ಮಿಕ್ಸಿ ಜಾರ್ಗೆ ಹಾಕಿ ಈ ಥರ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಒಂದು ಪ್ಯಾನ್ಗೆ ಒಂದು ಎರಡು ಸ್ಪೂನ್ ತುಪ್ಪನ ಹಾಕಿ, ಅಂಟುಂಡೆಗೆ ಮೇಯ್ನಾಗಿ ನಾವು ಅಂಟನ್ನು ತಗೋಬೇಕಾಗತ್ತೆ. ಈ ಅಂಗಡಿಲೆಲ್ಲ ಸಿಗುತ್ತೆ, ಅಂಟುಂಡೆಗೇ ಅಂಟು ಅಂತ ಕೇಳಿದ್ರೆ ಸಿಗುತ್ತೆ. ಅದನ್ನು ಒಳ್ಳೇದು ನೋಡಿ ತೊಗೋಬೇಕು. ಈ ಥರ ತುಪ್ಪದಲ್ಲಿ ಫ್ರೈ ಮಾಡಿಕೊಂಡ್ರೆ ಇದು ಹರಳು ಥರ ಆಗುತ್ತೆ. ನೀಟಾಗಿ ಫ್ರೈ ಮಾಡ್ಕೋಬೇಕು. ನಾನು ಎಲ್ಲನೂ ಕಾಲು ಕಾಲು ಕೆ ಜಿನ ತೊಗೊಂಡಿದ್ದೀನಿ. ಬಾದಾಮಿ ಹಾಗೆ ಪಿಸ್ತಾ, ಗೋಡಂಬಿ, ದ್ರಾಕ್ಷಿ ಎಲ್ಲ ಕೂಡ ಕಾಲು ಕಾಲು ಕೆ ಜಿ ಇದೆ. ಈ ಅಂಟು ನೋಡಿ ಈ ಥರ ಹರಳಾಗುತ್ತೆ. ಇದನ್ನು ಒಂದು ಪಾತ್ರೆಗೆ ತೆಗೆದಿಟ್ಕೊಂಡಿದ್ದೀನಿ. ಸ್ವಲ್ಪ ತಣ್ಣಗಾಗಬೇಕು, ಅದನ್ನು ಪೌಡರ್ ಮಾಡ್ಕೋಬೇಕು. ಅದೇ ಬಾಣಲಿಗೆ ನಾನು ಮತ್ತೆ ಎರಡು ಸ್ಪೂನ್ ತುಪ್ಪನ ಆ್ಯಡ್ ಮಾಡಿ, ಎಷ್ಟು ಬೇಕಾದರೂ ತುಪ್ಪ ಹಾಕೋಬೋದು. ಧಾರಾಳವಾಗಿ ಅಂಟುಂಡೆಗೆ ನಾವು ತುಪ್ಪನ ಆ್ಯಡ್ ಮಾಡ್ಕೋಬೋದು. ಈಗ ನೋಡಿ, ಪಿಸ್ತಾ, ಬಾದಾಮಿ ಹಾಗೆ ಗೋಡಂಬಿನ ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗತ್ತೆ. ತುಂಬ ಅಲ್ಲ, ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಸಾಕು. ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಮೇಲೆ ಒಣ ದ್ರಾಕ್ಷಿನ ಸೇರಿಸ್ತಾ ಇದ್ದೀನಿ. ಇದನ್ನು ಸೇರಿಸಿದ್ಮೇಲೆ ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗತ್ತೆ. ಒಣ ಶುಂಠಿ ಹಾಗೆ ಲವಂಗ, ಏಲಕ್ಕಿ ತೊಗೊಂಡಿದ್ವಲ್ಲ, ಅದನ್ನು ಪೌಡರ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ ಸೈಡಿಗೆ. ನೋಡಿ, ಈಗ ಇದಕ್ಕೆ ಗಸಗಸೆನ ಆ್ಯಡ್ ಮಾಡ್ತಾಯಿದ್ದೀನಿ. ಫ್ಲೇವರ್ ಚೆನ್ನಾಗಿರುತ್ತೆ. ಎಳ್ಳು ಕೂಡ ಆ್ಯಡ್ ಮಾಡ್ತಾರೆ, ಬಟ್ ನಾನು ಎಳ್ಳನ್ನು ಸ್ಕಿಪ್ ಮಾಡಿದ್ದೀನಿ. ಎಳ್ಳನ್ನು ಹಾಕಿದ್ರೆ ಬೇರೆ ಥರನೇ ಟೇಸ್ಟ್ ಬರುತ್ತೆ. ಸೊ ಹಾಗಾಗಿ ಇದನ್ನು ಹಾಕ್ಬಿಟ್ಟು ಒಂದು ಎರಡು ನಿಮಿಷ ನೀಟಾಗಿ ಫ್ರೈ ಮಾಡ್ಕೋಬೇಕು. ಈಗ ಇದನ್ನು ಒಂದು ತಟ್ಟೆಗೆ ಹಾಕ್ಕೊತಾ ಇದ್ದೀನಿ. ಅದೇ ಬಾಣಲಿಗೆ ನಾನು ಒಣ ಕೊಬ್ಬರಿ ತೊಗೊಂಡಿದ್ದೀನಿ. ಎರಡು ಒಣ ಕೊಬ್ಬರಿನ ಮೀಡಿಯಮ್ ಸೈಜ್ದು. ಅದನ್ನು ಕೂಡ ಅದಕ್ಕೇನು ತುಪ್ಪ ಏನು ಆ್ಯಡ್ ಮಾಡಲ್ಲ, ಸ್ವಲ್ಪ ಈ ಥರ ಫ್ರೈ ಮಾಡ್ಕೋಬೇಕು. ತುಂಬ ದಿನ ಲಡ್ಡು ಇರುತ್ತೆ, ಹಾಳಾಗೋದಿಲ್ಲ. ಸೊ ಹಾಗಾಗಿ ಬಾಣಂತಿಯರಿಗೆ, ಮೆಚೂರ್ಡ್ ಆಗಿರೋ ಹೆಣ್ಮಕ್ಳಿಗೆ ಈ ಥರ ಲಡ್ಡು ಮಾಡಿಕೊಟ್ರೆ ತುಂಬಾ ಒಳ್ಳೆಯದು. ಸೊ ಹಾಗಾಗಿ ಎಲ್ಲರೂ ಕೂಡ ತಿನ್ಬೋದು. ಸೊ ಅವ್ರು ಇವ್ರು ತಿನ್ನಲೇಬೇಕು, ಇವ್ರು ತಿನ್ನಂಗಿಲ್ಲ ಅಂತ ಏನಿಲ್ಲ, ಎಲ್ಲರೂ ಕೂಡ ತಿನ್ಬೋದು. ಹೆಲ್ತ್ಗೆ ತುಂಬಾ ಒಳ್ಳೆಯದು. ಈಗ ಇದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಕೊಂಡು ಒಂದು ನಿಮಿಷ ಜಸ್ಟ್ ಸ್ವಲ್ಪ ಬಿಸಿ ಆದರೆ ಸಾಕು. ಇದೇನು ಕಲರ್ ಚೇಂಜ್ ಆಗೋದೇನು ಬೇಡ. ಇದನ್ನು ಕೂಡ ಒಂದು ಪಾತ್ರೆಗೆ ತೆಗೆದಿಟ್ಕೊತೀನಿ. ಈಗ ಅದೇ ಬಾಣಲಿಗೆ ನಾನು ಮತ್ತೆ ಮೂರು ಸ್ಪೂನ್ ತುಪ್ಪನ ಹಾಕಿ ಉತ್ತುತ್ತೆನ ನಾನು ಪೌಡರ್ ಮಾಡಿ ಇಟ್ಕೊಂಡಿದ್ನಲ್ಲ, ಸೊ ಅದನ್ನು ಸೇರಿಸ್ಬಿಟ್ಟು ಈ ಥರ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದನ್ನು ಕೂಡ ನೀಟಾಗಿ ಫ್ರೈ ಮಾಡ್ಕೋಬೇಕು. ಉತ್ತುತ್ತೆನ ಸಣ್ಣ ಸಣ್ಣದಾಗಿ ಕಟ್ ಮಾಡಿದ್ರೆ ಅದು ಬಾಯಿಗೆ ಸಿಗ್ತಾ ಇರುತ್ತೆ. ಈ ಥರ ಪೌಡರ್ ಮಾಡಿಕೊಂಡ್ರೆ ಬೆಟರ್ ಅಂತ ನಾನು ಇದರಲ್ಲಿರೋ ಬೀಜನೆಲ್ಲ ತೆಗೆದು ಒಣ ಉತ್ತುತ್ತೆ ಬರುತ್ತಲ್ವ, ಸೊ ಅದನ್ನು ಪೌಡರ್ ಮಾಡಿ ಮಾಡಿದ್ದೀನಿ. ನಾವು ಬೆಲ್ಲ ಬೇಡ ಅಂದರೆ ಬರೀ ಖರ್ಜೂರದಲ್ಲಿ ಕೂಡ ನಾವು ಡ್ರೈ ಫ್ರೂಟ್ಸ್ ಲಡ್ಡುನ ರೆಡಿ ಮಾಡ್ಕೊಬೋದು, ಅಂಟುಂಡೆನ. ಈಗ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಒಂದು ಎರಡು ಮೂರು ನಿಮಿಷ. ತುಂಬಾ ಟೇಸ್ಟಿಯಾಗಿರುತ್ತೆ, ಹಾಗೆಯೇ ತುಂಬಾ ಚೆನ್ನಾಗಿರುತ್ತೆ. ನಾವು ಎಷ್ಟು ದಿನ ಬೇಕಿದ್ದರೂ ಇದನ್ನು ಒಂದು ತಿಂಗಳು ಗಟ್ಟಲೆ ಸ್ಟೋರ್ ಮಾಡಿ ಇಟ್ಕೊಂಡು ತಿನ್ಬೋದು. ನಾನು ಕೊಬ್ಬರಿ ಮತ್ತು ಇದು ಹುರಿದಿರೋಂಥ ಹುತ್ತದ್ದೇ ಪೌಡರು, ಹಾಗೆ ಎಲ್ಲ ಫ್ರೈ ಮಾಡಿ ಇಟ್ಕೊಂಡಿರೋಂಥದ್ದು ಬಾದಾಮಿ, ಹಾಗೆ ಪಿಸ್ತಾ, ಗೋಡಂಬಿ, ದ್ರಾಕ್ಷಿ ಎಲ್ಲದನ್ನು ಕೂಡ ಸೇರಿಸ್ತಾ ಇದ್ದೀನಿ. ಒಂದು ಅಗಲವಾಗಿರೋ ಪಾತ್ರೆಗೆ ಸೇರಿಸ್ತಾ ಇದ್ದೀನಿ. ಈಗ ಅಂಟನ್ನು ನಾವು ಹುರಿದಿಟ್ಕೊಂಡಿದ್ವಲ್ವ, ಅದನ್ನು ಕೂಡ ಪೌಡರ್ ಮಾಡಿ ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. ಅಂಟುಂಡೆಗೆ ಅಂಟನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡಬಾರ್ದು, ಇದು ಕೂಡ ತುಂಬಾ ಒಳ್ಳೆಯದು. ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ಇದಕ್ಕೆ ಒಂದು ಪಾಕನ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಸೊ ಬೆಲ್ಲ ಸಕ್ಕರೆನ ಆ್ಯಡ್ ಮಾಡಿಬಿಡಿ. ಆರ್ಗ್ಯಾನಿಕ್ ಬೆಲ್ಲನ ನಾನು ತೊಗೊಂಡಿದ್ದೀನಿ. ನೀವು ಬೇಡ ಬೆಲ್ಲ ಬೇಡ ಸಕ್ಕರೆ ಬೇಡ ಅಂದರೆ ನಾವು ಬರೀ ಖರ್ಜೂರದಲ್ಲೇ ಮಾಡ್ಕೊಬೋದು. ಈಗ ನಾನು ಒಂದು ಕಾಲು ಕೆ ಜಿ ಬೆಲ್ಲ ತೊಗೊಂಡಿದ್ದೀನಿ. ಅದನ್ನು ಇದಕ್ಕೆ ಒಂದು ಗ್ಲಾಸಷ್ಟು ನೀರು ಹಾಕ್ಬಿಟ್ಟು ಇದನ್ನು ನೀಟಾಗಿ ಕರಗಿಸ್ಕೊತೀನಿ.
ಸಕ್ಕರೆನ ಆ್ಯಡ್ ಮಾಡ್ತಿಲ್ಲ, ಹೆಲ್ತಿಯಾಗಿ ಮಾಡೋದ್ರಿಂದ ಬೆಲ್ಲದಲ್ಲೇ ಮಾಡಿ. ಆರ್ಗ್ಯಾನಿಕ್ ಬೆಲ್ಲ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಪರವಾಗಿಲ್ಲ, ಬೇರೆ ಬೆಲ್ಲದಲ್ಲೂ ಕೂಡ ನಾವು ಮಾಡ್ಕೊಬೋದು. ಇದು ಕಪ್ಪಗಿದೆ, ಸೊ ಆರ್ಗ್ಯಾನಿಕ್ ಬೆಲ್ಲ ಆಗಿರೋದ್ರಿಂದ ಈ ಥರ ಇದೆ. ಇದನ್ನು ಕರಗಿಸ್ಬಿಟ್ಟು ಇದನ್ನು ಜರಡಿ ಹಿಡಿದು ಈಗ ಅದೇ ಬಾಣಲಿಗೆ ನಾನು ಸೇರಿಸ್ತಾ ಇದ್ದೀನಿ. ಇದು ಒಂದೆಳೆ ಪಾಕ ಬರೋವರೆಗೂ ಈ ಪಾಕನ ರೆಡಿ ಮಾಡ್ಕೋಬೇಕು. ನೋಡಿ, ಕುದಿಯೋಕೆ ಸ್ಟಾರ್ಟ್ ಆಗಿದೆ. ತುಂಬ ಗಟ್ಟಿಯಾಗೂ ಕೂಡ ಪಾಕ ಮಾಡಬಾರ್ದು, ತುಂಬ ತೆಳುವಾಗಿ ಕೂಡ ಪಾಕ ಮಾಡಬಾರ್ದು. ಒಂದೆಳೆ ಸ್ವಲ್ಪ ಅಂಟುತ್ತೆ, ಸೊ ಅಲ್ಲಿಗೆ ಗೊತ್ತಾಗುತ್ತೆ. ಇದಕ್ಕೆ ನಾನು ಒಂದು ಎರಡು ಸ್ಪೂನಷ್ಟು ತುಪ್ಪನ ಸೇರಿಸ್ತಾ ಇದ್ದೀನಿ. ಟೇಸ್ಟ್ ಚೆನ್ನಾಗಿ ಬರುತ್ತೆ. ಅಂಟುಂಡೆಗೆ ನಾವು ಎರಡು ಸ್ಪೂನು ಮೂರು ಸ್ಪೂನು ಅಂತ ಏನಿಲ್ಲ, ಧಾರಾಳವಾಗಿ ನಾವು ತುಪ್ಪನ ಆ್ಯಡ್ ಮಾಡ್ಬೋದು. ನೋಡಿ, ಅಂಟ್ತಾ ಇದೆ ಇವಾಗ ಬೆಲ್ಲ. ಇನ್ನೂ ಸ್ವಲ್ಪ ಅದು ಕುದಿಬೇಕು, ಒಂದೆಳೆ ಪಾಕ ಬರಬೇಕು. ಸೊ ಹಾಗಾಗಿ ಈ ಥರ ಬರೋಕ್ಕೆ ಸ್ಟಾರ್ಟ್ ಆದಮೇಲೆ ಏಲಕ್ಕಿ ಮತ್ತು ಲವಂಗ ಮತ್ತು ಒಣ ಶುಂಠಿನ ಪೌಡರ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ನಾನು ಇದಕ್ಕೇ ಆ್ಯಡ್ ಮಾಡ್ತಾಯಿದ್ದೀನಿ. ಪಾಕ ಆಲ್ಮೋಸ್ಟ್ ಆಲ್ ಇದು ರೆಡಿ ಆಗಕ್ಕೆ ಬಂದಿದೆ. ಇದಕ್ಕೇ ನಾನು ಎಲ್ಲನೂ ಮಿಕ್ಸ್ ಮಾಡಿ ಇಟ್ಕೊಂಡಿದ್ನೆ ಅಲ್ವಾ, ಅದನ್ನೆಲ್ಲ ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಸ್ಟವ್ ಮೇಲೇ ಒಂದು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಲೋ ಫ್ಲೇಮ್ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕೆಳಗೆ ಇಟ್ಕೊಂಡು ಸ್ವಲ್ಪ ಸ್ವಲ್ಪ ತಣ್ಣಗಾಗಿಂತ ಮುಂಚೆನೇ, ಅಂದರೆ ಸ್ವಲ್ಪನೂ ತಣ್ಣಗಾಗಬಾರ್ದು, ಬಿಸಿ ಬಿಸಿ ಇದ್ದಾಗಲೇ ಉಂಡೆ ಕಟ್ಟಬೇಕಾಗುತ್ತೆ. ಕೈಗೆ ಯಾವುದೇ ತುಪ್ಪ ಎಣ್ಣೆ ಏನೂ ಸವರ್ಕೊಳ್ಳೋದು ಬೇಡ, ಅದಕ್ಕೆ ನಾವು ಆಲ್ರೆಡಿ ತುಪ್ಪ ಎಲ್ಲ ಹಾಕಿದ್ದೀವಲ್ವ. ನೋಡಿ, ನಮಗೆ ಎಷ್ಟು ಸೈಜಲ್ಲಿ ಲಡ್ಡು ಬೇಕೋ ಅಷ್ಟು ಸೈಜಲ್ಲಿ ಲಡ್ಡುನ ರೆಡಿ ಮಾಡ್ಕೋಬೇಕಾಗತ್ತೆ. ಅದು ಬಿಸಿದು ತಿನ್ನೋದಕ್ಕಿಂತ ತಣ್ಣಗಾದ್ಮೇಲೆ ತುಂಬಾ ಚೆನ್ನಾಗಿರುತ್ತೆ ಈ ಲಡ್ಡು ತಿನ್ನೋದಕ್ಕೆ. ಹೆಲ್ತ್ಗೆ, ಸ್ಕಿನ್ಗೆ, ಹೇರ್ಗೆ ಎಲ್ಲದಕ್ಕೂ ಕೂಡ ತುಂಬಾ ಒಳ್ಳೆಯದು. ನೋಡಿ, ನಾನು ಎಲ್ಲ ಉಂಡೆನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ಈ ರೆಸಿಪಿ ಹೇಗೆ ಬಂತು ಅಂತ ಹೇಳಿ. ಹಾಗೆ ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ, ಹಾಗೆ ಈ ರೆಸಿಪಿ ಯಾರಿಗೆಲ್ಲ ಇಷ್ಟ ಆಗಿದೆ ಒಂದು ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. ಕೊನೆ ತನಕ ಯಾರೆಲ್ಲ ವೀಡಿಯೋ ನೋಡಿದ್ದೀರಾ ಎಲ್ರಿಗೂ ಕೂಡ thank you. Next video ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನೀವು ಕೂಡ ಅಂಟುಂಡೆ ಡ್ರೈ ಫ್ರೂಟ್ಸ್ ಲಡ್ಡುನ ಮಾಡಿಕೊಂಡು ಹೆಲ್ದಿಯಾಗಿರಿ. Thank you. Thank you for watching. Bye friends.